ಮತ್ತೋರ್ವ ಪಾಕಿಸ್ತಾನದ ನಾಲ್ಕನೇ ಜೆಟ್ ಉಡೀಸಾಗಿದೆ. ಮತ್ತೊಂದು ಕಡೆ ಪಾಕ್ ಪೈಲಟ್ ಅನ್ನ ಕಸ್ಟಡಿಗೆ ಪಡೆದಂತಹ ಭಾರತೀಯ ಸೇನೆ. ಇವತ್ತು I M F ವಿಶ್ವ ವಿಶ್ವ ಬ್ಯಾಂಕಿನ
ನನ್ನ ನನ್ನ ಡೆಸ್ಕ್ ಟೀಮ್ ಡೆಸ್ಕ್ ಟೀಮಿಗೆ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಕೆಳಗಡೆ ಅದನ್ನ ನಾವು ಬ್ರೇಕಿಂಗ್ ಅಂತ ಕರಿತೀವಿ, ಅಲ್ಲಿ ಇಂಡಿಯಾ ಅಂತ ಹೋಗ್ತಿದೆ, ಭಾರತ ಅಂತ ಚೇಂಜ್ ಮಾಡಿ ಸಾಧ್ಯವಾದ್ರೆ. ಇದು ಭಾರತದ ಪ್ರತಿಕ್ರಿಯೆ, ಇದು ಭಾರತ ಹಿಂದೂಸ್ತಾನದ ಪ್ರತಿಕ್ರಿಯೆ, ಹಿಂದೂಸ್ತಾನದ ಪ್ರತಿಕ್ರಿಯೆ ಇದು. ಇಂಡಿಯಾ ಹೌದು, ಆದ್ರೆ ಇದು ಹಿಂದೂಸ್ತಾನ, ಇದು ಹಿಂದೂಸ್ತಾನದ ಪ್ರತಿಕ್ರಿಯೆ. ಹಿಂದೂಗಳನ್ನ ಹುಡುಕಿ ಹುಡುಕಿ ಕೊಂದ, ಹಿಂದೂಗಳನ್ನ ಧರ್ಮ ಕೇಳಿ ಕೊಂದ ಪಾಕಿಸ್ತಾನದ ರಣಹೇಡಿಗಳ ವಿರುದ್ಧದ ಹಿಂದೂಸ್ತಾನದ ಪ್ರತಿಕ್ರಿಯೆ ಇದು. ಹೀಗಾಗಿ ರಿಪಬ್ಲಿಕ್ ಕನ್ನಡದಲ್ಲಿ ಇನ್ನು ಮುಂದೆ ಅಟ್ಲೀಸ್ಟ್ ಈ ಯುದ್ಧ ಮುಗಿಯೋವರೆಗೂ ಭಾರತ ಅಂತಲೇ ಹೋಗುತ್ತೆ, ಇಂಡಿಯಾ ಅಲ್ಲ. ಕೆಲವರಿಗೆ ಇದ್ರ ಬಗ್ಗೆ ಅಬ್ಜೆಕ್ಷನ್ ಇರ್ಬೋದು, but I am not sorry for this. ಈ ವಿಚಾರದಲ್ಲಿ ನನಗೆ ಯಾವುದೇ ರೀತಿಯ ಅಭ್ಯಂತರ ಇಲ್ಲ, ನಿಮಗೆ ಬೇಜಾರಾದ್ರೆ ಆಗ್ಲಿ. ಇದು ಭಾರತದ ಹಿಂದೂಸ್ತಾನದ ಪ್ರತಿಕ್ರಿಯೆ, ಇದು ಹಿಂದೂಸ್ತಾನದ ಪ್ರತಿಕ್ರಿಯೆ. ಲಾಹೋರ್, ಪೇಶಾವರ, ರಾವಲ್ಪಿಂಡಿ, ಇಸ್ಲಾಮಾಬಾದ್ ಛಿದ್ರ ಛಿದ್ರವಾಗ್ತಾ ಇದೆ ಪಾಕಿಸ್ತಾನದ ಪ್ರಮುಖ ನಗರಗಳು. ಇದು ಹಿಂದೂಸ್ತಾನದ ಪ್ರತಿಕ್ರಿಯೆ. ಹಿಂದೂಗಳನ್ನ ಹೊಡೆದ ಪಾಕಿಸ್ತಾನಕ್ಕೆ ಭಾರತ, ಹಿಂದೂಗಳ ಭೂಮಿ ಭಾರತ ಕೊಡ್ತಾ ಇರುವ ಪ್ರತಿಕ್ರಿಯೆ ಇದು.
ಮತ್ತೋರ್ವ ಪಾಕಿಸ್ತಾನದ ನಾಲ್ಕನೇ ಜೆಟ್ ಉಡೀಸಾಗಿದೆ. ಮತ್ತೊಂದು ಕಡೆ ಪಾಕ್ ಪೈಲಟ್ ಅನ್ನ ಕಸ್ಟಡಿಗೆ ಪಡೆದಂತಹ ಭಾರತೀಯ ಸೇನೆ. ಇವತ್ತು I M F ವಿಶ್ವ ವಿಶ್ವ ಬ್ಯಾಂಕಿನ
ನನ್ನ ನನ್ನ ಡೆಸ್ಕ್ ಟೀಮ್ ಡೆಸ್ಕ್ ಟೀಮಿಗೆ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಕೆಳಗಡೆ ಅದನ್ನ ನಾವು ಬ್ರೇಕಿಂಗ್ ಅಂತ ಕರಿತೀವಿ, ಅಲ್ಲಿ ಇಂಡಿಯಾ ಅಂತ ಹೋಗ್ತಿದೆ, ಭಾರತ ಅಂತ ಚೇಂಜ್ ಮಾಡಿ ಸಾಧ್ಯವಾದ್ರೆ. ಇದು ಭಾರತದ ಪ್ರತಿಕ್ರಿಯೆ, ಇದು ಭಾರತ ಹಿಂದೂಸ್ತಾನದ ಪ್ರತಿಕ್ರಿಯೆ, ಹಿಂದೂಸ್ತಾನದ ಪ್ರತಿಕ್ರಿಯೆ ಇದು. ಇಂಡಿಯಾ ಹೌದು, ಆದ್ರೆ ಇದು ಹಿಂದೂಸ್ತಾನ, ಇದು ಹಿಂದೂಸ್ತಾನದ ಪ್ರತಿಕ್ರಿಯೆ. ಹಿಂದೂಗಳನ್ನ ಹುಡುಕಿ ಹುಡುಕಿ ಕೊಂದ, ಹಿಂದೂಗಳನ್ನ ಧರ್ಮ ಕೇಳಿ ಕೊಂದ ಪಾಕಿಸ್ತಾನದ ರಣಹೇಡಿಗಳ ವಿರುದ್ಧದ ಹಿಂದೂಸ್ತಾನದ ಪ್ರತಿಕ್ರಿಯೆ ಇದು. ಹೀಗಾಗಿ ರಿಪಬ್ಲಿಕ್ ಕನ್ನಡದಲ್ಲಿ ಇನ್ನು ಮುಂದೆ ಅಟ್ಲೀಸ್ಟ್ ಈ ಯುದ್ಧ ಮುಗಿಯೋವರೆಗೂ ಭಾರತ ಅಂತಲೇ ಹೋಗುತ್ತೆ, ಇಂಡಿಯಾ ಅಲ್ಲ. ಕೆಲವರಿಗೆ ಇದ್ರ ಬಗ್ಗೆ ಅಬ್ಜೆಕ್ಷನ್ ಇರ್ಬೋದು, but I am not sorry for this. ಈ ವಿಚಾರದಲ್ಲಿ ನನಗೆ ಯಾವುದೇ ರೀತಿಯ ಅಭ್ಯಂತರ ಇಲ್ಲ, ನಿಮಗೆ ಬೇಜಾರಾದ್ರೆ ಆಗ್ಲಿ. ಇದು ಭಾರತದ ಹಿಂದೂಸ್ತಾನದ ಪ್ರತಿಕ್ರಿಯೆ. ಇದು ಹಿಂದೂಸ್ತಾನದ ಪ್ರತಿಕ್ರಿಯೆ. ಲಾಹೋರ್, ಪೇಶಾವರ, ರಾವಲ್ಪಿಂಡಿ, ಇಸ್ಲಾಮಾಬಾದ್ ಛಿದ್ರ ಛಿದ್ರವಾಗ್ತಾ ಇದೆ ಪಾಕಿಸ್ತಾನದ ಪ್ರಮುಖ ನಗರಗಳು. ಇದು ಹಿಂದೂಸ್ತಾನದ ಪ್ರತಿಕ್ರಿಯೆ. ಹಿಂದೂಗಳನ್ನ ಹೊಡೆದ ಪಾಕಿಸ್ತಾನಕ್ಕೆ ಭಾರತ, ಹಿಂದೂಗಳ ಭೂಮಿ ಭಾರತ ಕೊಡ್ತಾ ಇರುವ ಪ್ರತಿಕ್ರಿಯೆ ಇದು.
ಮತ್ತೋರ್ವ ಪಾಕಿಸ್ತಾನದ ನಾಲ್ಕನೇ ಜೆಟ್ ಉಡೀಸಾಗಿದೆ. ಮತ್ತೊಂದು ಕಡೆ ಪಾಕ್ ಪೈಲಟ್ ಅನ್ನ ಕಸ್ಟಡಿಗೆ ಪಡೆದಂತ ಭಾರತೀಯ ಸೇನೆ. ಇವತ್ತು I M F ವಿಶ್ವ ವಿಶ್ವ ಬ್ಯಾಂಕಿನ
ನನ್ನ ನನ್ನ ಡೆಸ್ಕ್ ಟೀಮ್ ಡೆಸ್ಕ್ ಟೀಮಿಗೆ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಕೆಳಗಡೆ ಅದನ್ನ ನಾವು ಬ್ರೇಕಿಂಗ್ ಅಂತ ಕರಿತೀವಿ, ಅಲ್ಲಿ ಇಂಡಿಯಾ ಅಂತ ಹೋಗ್ತಿದೆ, ಭಾರತ ಅಂತ ಚೇಂಜ್ ಮಾಡಿ ಸಾಧ್ಯವಾದ್ರೆ. ಇದು ಭಾರತದ ಪ್ರತಿಕ್ರಿಯೆ, ಇದು ಭಾರತ ಹಿಂದೂಸ್ತಾನದ ಪ್ರತಿಕ್ರಿಯೆ, ಹಿಂದೂಸ್ತಾನದ ಪ್ರತಿಕ್ರಿಯೆ ಇದು. ಇಂಡಿಯಾ ಹೌದು, ಆದ್ರೆ ಇದು ಹಿಂದೂಸ್ತಾನ, ಇದು ಹಿಂದೂಸ್ತಾನದ ಪ್ರತಿಕ್ರಿಯೆ. ಹಿಂದೂಗಳನ್ನ ಹುಡುಕಿ ಹುಡುಕಿ ಕೊಂದ, ಹಿಂದೂಗಳನ್ನ ಧರ್ಮ ಕೇಳಿ ಕೊಂದ ಪಾಕಿಸ್ತಾನದ ರಣಹೇಡಿಗಳ ವಿರುದ್ಧದ ಹಿಂದೂಸ್ತಾನದ ಪ್ರತಿಕ್ರಿಯೆ ಇದು. ಹೀಗಾಗಿ ರಿಪಬ್ಲಿಕ್ ಕನ್ನಡದಲ್ಲಿ ಇನ್ನು ಮುಂದೆ ಅಟ್ಲೀಸ್ಟ್ ಈ ಯುದ್ಧ ಮುಗಿಯೋವರೆಗೂ ಭಾರತ ಅಂತಲೇ ಹೋಗುತ್ತೆ, ಇಂಡಿಯಾ ಅಲ್ಲ. ಕೆಲವರಿಗೆ ಇದ್ರ ಬಗ್ಗೆ ಅಬ್ಜೆಕ್ಷನ್ ಇರ್ಬೋದು, but I am not sorry for this. ಈ ವಿಚಾರದಲ್ಲಿ ನನಗೆ ಯಾವುದೇ ರೀತಿಯ ಅಭ್ಯಂತರ ಇಲ್ಲ, ನಿಮಗೆ ಬೇಜಾರಾದ್ರೆ ಆಗ್ಲಿ. ಇದು ಭಾರತದ ಹಿಂದೂಸ್ತಾನದ ಪ್ರತಿಕ್ರಿಯೆ, ಇದು ಹಿಂದೂಸ್ತಾನದ ಪ್ರತಿಕ್ರಿಯೆ. ಲಾಹೋರ್, ಪೇಶಾವರ, ರಾವಲ್ಪಿಂಡಿ, ಇಸ್ಲಾಮಾಬಾದ್ ಛಿದ್ರ ಛಿದ್ರವಾಗ್ತಾ ಇದೆ ಪಾಕಿಸ್ತಾನದ ಪ್ರಮುಖ ನಗರಗಳು. ಇದು ಹಿಂದೂಸ್ತಾನದ ಪ್ರತಿಕ್ರಿಯೆ. ಹಿಂದೂಗಳನ್ನ ಹೊಡೆದ ಪಾಕಿಸ್ತಾನಕ್ಕೆ ಭಾರತ, ಹಿಂದೂಗಳ ಭೂಮಿ ಭಾರತ ಕೊಡ್ತಾ ಇರುವ ಪ್ರತಿಕ್ರಿಯೆ ಇದು.
ಮತ್ತೋರ್ವ ಪಾಕಿಸ್ತಾನದ ನಾಲ್ಕನೇ ಜೆಟ್ ಉಡೀಸಾಗಿದೆ. ಮತ್ತೊಂದು ಕಡೆ ಪಾಕ್ ಪೈಲಟ್ ಅನ್ನ ಕಸ್ಟಡಿಗೆ ಪಡೆದಂತ ಭಾರತೀಯ ಸೇನೆ. ಇವತ್ತು I M F ವಿಶ್ವ ವಿಶ್ವ ಬ್ಯಾಂಕಿನ
ನನ್ನ ನನ್ನ ಡೆಸ್ಕ್ ಟೀಮ್ ಡೆಸ್ಕ್ ಟೀಮಿಗೆ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಕೆಳಗಡೆ ಅದನ್ನ ನಾವು ಬ್ರೇಕಿಂಗ್ ಅಂತ ಕರಿತೀವಿ, ಅಲ್ಲಿ ಇಂಡಿಯಾ ಅಂತ ಹೋಗ್ತಿದೆ, ಭಾರತ ಅಂತ ಚೇಂಜ್ ಮಾಡಿ ಸಾಧ್ಯವಾದ್ರೆ. ಇದು ಭಾರತದ ಪ್ರತಿಕ್ರಿಯೆ, ಇದು ಭಾರತ ಹಿಂದೂಸ್ತಾನದ ಪ್ರತಿಕ್ರಿಯೆ, ಹಿಂದೂಸ್ತಾನದ ಪ್ರತಿಕ್ರಿಯೆ ಇದು. ಇಂಡಿಯಾ ಹೌದು, ಆದ್ರೆ ಇದು ಹಿಂದೂಸ್ತಾನ, ಇದು ಹಿಂದೂಸ್ತಾನದ ಪ್ರತಿಕ್ರಿಯೆ. ಹಿಂದೂಗಳನ್ನ ಹುಡುಕಿ ಹುಡುಕಿ ಕೊಂದ, ಹಿಂದೂಗಳನ್ನ ಧರ್ಮ ಕೇಳಿಕೊಂದ ಪಾಕಿಸ್ತಾನದ ರಣಹೇಡಿಗಳ ವಿರುದ್ಧದ ಹಿಂದೂಸ್ತಾನದ ಪ್ರತಿಕ್ರಿಯೆ ಇದು. ಹೀಗಾಗಿ ರಿಪಬ್ಲಿಕ್ ಕನ್ನಡದಲ್ಲಿ ಇನ್ನು ಮುಂದೆ ಅಟ್ಲೀಸ್ಟ್ ಈ ಯುದ್ಧ ಮುಗಿಯೋವರೆಗೂ ಭಾರತ ಅಂತಲೇ ಹೋಗುತ್ತೆ, ಇಂಡಿಯಾ ಅಲ್ಲ. ಕೆಲವರಿಗೆ ಇದ್ರ ಬಗ್ಗೆ ಅಬ್ಜೆಕ್ಷನ್ ಇರ್ಬೋದು, but I am not sorry for this. ಈ ವಿಚಾರದಲ್ಲಿ ನನಗೆ ಯಾವುದೇ ರೀತಿಯ ಅಭ್ಯಂತರ ಇಲ್ಲ, ನಿಮಗೆ ಬೇಜಾರಾದ್ರೆ ಆಗ್ಲಿ. ಇದು ಭಾರತದ ಹಿಂದೂಸ್ತಾನದ ಪ್ರತಿಕ್ರಿಯೆ, ಇದು ಹಿಂದೂಸ್ತಾನದ ಪ್ರತಿಕ್ರಿಯೆ. ಲಾಹೋರ್, ಪೇಶಾವರ, ರಾವಲ್ಪಿಂಡಿ, ಇಸ್ಲಾಮಾಬಾದ್ ಛಿದ್ರ ಛಿದ್ರವಾಗ್ತಾ ಇದೆ ಪಾಕಿಸ್ತಾನದ ಪ್ರಮುಖ ನಗರಗಳು. ಇದು ಹಿಂದೂಸ್ತಾನದ ಪ್ರತಿಕ್ರಿಯೆ. ಹಿಂದೂಗಳನ್ನ ಹೊಡೆದ ಪಾಕಿಸ್ತಾನಕ್ಕೆ ಭಾರತ, ಹಿಂದೂಗಳ ಭೂಮಿ ಭಾರತ ಕೊಡ್ತಾ ಇರುವ ಪ್ರತಿಕ್ರಿಯೆ ಇದು.
ಮತ್ತೋರ್ವ ಪಾಕಿಸ್ತಾನದ ನಾಲ್ಕನೇ ಜೆಟ್ ಉಡೀಸಾಗಿದೆ. ಮತ್ತೊಂದು ಕಡೆ ಪಾಕ್ ಪೈಲಟ್ ಅನ್ನ ಕಸ್ಟಡಿಗೆ ಪಡೆದಂತ ಭಾರತೀಯ ಸೇನೆ. ಇವತ್ತು I M F ವಿಶ್ವ ವಿಶ್ವ ಬ್ಯಾಂಕಿನ
ನನ್ನ ನನ್ನ ಡೆಸ್ಕ್ ಟೀಮ್ ಡೆಸ್ಕ್ ಟೀಮಿಗೆ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಕೆಳಗಡೆ ಅದನ್ನ ನಾವು ಬ್ರೇಕಿಂಗ್ ಅಂತ ಕರಿತೀವಿ, ಅಲ್ಲಿ ಇಂಡಿಯಾ ಅಂತ ಹೋಗ್ತಿದೆ, ಭಾರತ ಅಂತ ಚೇಂಜ್ ಮಾಡಿ ಸಾಧ್ಯವಾದ್ರೆ. ಇದು ಭಾರತದ ಪ್ರತಿಕ್ರಿಯೆ, ಇದು ಭಾರತ ಹಿಂದೂಸ್ತಾನದ ಪ್ರತಿಕ್ರಿಯೆ, ಹಿಂದೂಸ್ತಾನದ ಪ್ರತಿಕ್ರಿಯೆ ಇದು. ಇಂಡಿಯಾ ಹೌದು, ಆದ್ರೆ ಇದು ಹಿಂದೂಸ್ತಾನ, ಇದು ಹಿಂದೂಸ್ತಾನದ ಪ್ರತಿಕ್ರಿಯೆ. ಹಿಂದೂಗಳನ್ನ ಹುಡುಕಿ ಹುಡುಕಿ ಕೊಂದ, ಹಿಂದೂಗಳನ್ನ ಧರ್ಮ ಕೇಳಿ ಕೊಂದ ಪಾಕಿಸ್ತಾನದ ರಣಹೇಡಿಗಳ ವಿರುದ್ಧದ ಹಿಂದೂಸ್ತಾನದ ಪ್ರತಿಕ್ರಿಯೆ ಇದು. ಹೀಗಾಗಿ ರಿಪಬ್ಲಿಕ್ ಕನ್ನಡದಲ್ಲಿ ಇನ್ನು ಮುಂದೆ ಅಟ್ಲೀಸ್ಟ್ ಈ ಯುದ್ಧ ಮುಗಿಯೋವರೆಗೂ ಭಾರತ ಅಂತಲೇ ಹೋಗುತ್ತೆ, ಇಂಡಿಯಾ ಅಲ್ಲ. ಕೆಲವರಿಗೆ ಇದ್ರ ಬಗ್ಗೆ ಅಬ್ಜೆಕ್ಷನ್ ಇರ್ಬೋದು, but I am not sorry for this. ಈ ವಿಚಾರದಲ್ಲಿ ನನಗೆ ಯಾವುದೇ ರೀತಿಯ ಅಭ್ಯಂತರ ಇಲ್ಲ. ನಿಮಗೆ ಬೇಜಾರಾದ್ರೆ ಆಗ್ಲಿ. ಇದು ಭಾರತದ ಹಿಂದೂಸ್ತಾನದ ಪ್ರತಿಕ್ರಿಯೆ. ಇದು ಹಿಂದೂಸ್ತಾನದ ಪ್ರತಿಕ್ರಿಯೆ. ಲಾಹೋರ್, ಪೇಶಾವರ, ರಾವಲ್ಪಿಂಡಿ, ಇಸ್ಲಾಮಾಬಾದ್ ಛಿದ್ರ ಛಿದ್ರವಾಗ್ತಾ ಇದೆ ಪಾಕಿಸ್ತಾನದ ಪ್ರಮುಖ ನಗರಗಳು. ಇದು ಹಿಂದೂಸ್ತಾನದ ಪ್ರತಿಕ್ರಿಯೆ. ಹಿಂದೂಗಳನ್ನ ಹೊಡೆದ ಪಾಕಿಸ್ತಾನಕ್ಕೆ ಭಾರತ, ಹಿಂದೂಗಳ ಭೂಮಿ ಭಾರತ ಕೊಡ್ತಾ ಇರುವ ಪ್ರತಿಕ್ರಿಯೆ ಇದು.